ಓಂ ನಮಃ ಶಿವಾಯ. ಆತ್ಮೀಯರೇ, ಎಲ್ಲ ನನ್ನ ಆತ್ಮೀಯ ಸೋದರ ಮತ್ತು ಸೋದರಿಯರಿಗೆ, ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ಲ ನನ್ನ ಬಂಧು ಬಳಗದವರಿಗೆ, ಜೊತೆಗೆ ಎಲ್ಲ ನನ್ನ ಆತ್ಮೀಯ ಪ್ರೀತಿಯ ಸ್ನೇಹಿತರಿಗೆ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ ಆತ್ಮೀಯರೇ ವರ್ತಮಾನ ಸಮಯದಲ್ಲಿ ಮನುಷ್ಯ ಯಾವ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾನೆ, ಯಾವ ಚಿ ಸ್ಥಿತಿಯಲ್ಲಿ ಬದುಕ್ತಾ ಇದ್ದಾನೆ ಅಂದರೆ, ಪ್ರತಿಯೊಂದು ಸೆಕೆಂಡು ಅನೇಕ ಚಿಂತೆ, ಭಯ, ಯಾವ ಸಮಯದಲ್ಲಿ ಏನಾಗಬೇಕು ಆಗ್ಬಿಡ್ತದೋ ಅಂತಕ್ಕಂಥ ಒಂದು ಇದರಲ್ಲಿ ಬದುಕ್ತಾ ಇದ್ದಾನೆ. ಆದರೆ ಇವೆಲ್ಲ ಭಯದಲ್ಲಿ ಬದುಕ್ತಿರ್ತಕ್ಕಂಥ ಮನುಷ್ಯನಿಗೆ ಪರಿಹಾರ ಇಲ್ವಾ? ಆ ಪರಿಹಾರಕ್ಕೋಸ್ಕರ ಬೇಕಾದ ಕಡೆ ಎಲ್ಲ ಕಡೆ ಅಡ್ಡಾಡ್ತಾರೆ, ಏನೋ ಅದ್ರ ಬಗ್ಗೆ ಮಾಹಿತಿ ತೊಗೊಳ್ತಾರೆ, ಎಲ್ಲ ಹುಡುಕ್ತಾರೆ, ಏನು ಮಾಡಬೇಕು ಏನು ಮಾಡಬೇಕು. ಇವತ್ತು ಮನುಷ್ಯನ ಹತ್ರ ಯಾವುದಕ್ಕೂ ಏನೂ ಕೊರತೆ ಇಲ್ಲ, ಬೇಕಾದಷ್ಟು ದುಡ್ಡಿದೆ, ಆಸ್ತಿ ಇದೆ, ಅಂತಸ್ತಿದೆ, ಎಲ್ಲ ಸಂಬಂಧಗಳೆಲ್ಲ ಸಿಕ್ಬಿಟ್ಟಿದೆ ಅವರಿಗೆ. ಜೊತೆಗೆ ಈಗಂತೂ ಈಗ ಏನು ಮೀಡಿಯಾ ಬಂದಿದೆ, ಈಗಂತ್ರಕ್ಕೂ ಈ ಸುಮ್ಮನೆ ಇರ್ತಕ್ಕದ್ರ ಬದಲು ಈ ಸಂಬಂಧಗಳನ್ನು ಹತ್ತಿರ ತೊಗೊಂಡು ಬರಲಿಕ್ಕೆ ಕೆಲವೊಂದು ಆ್ಯಪ್ಗಳೆಲ್ಲ ಬಂದಿದ್ದಾವೆ. ಮೊನ್ನೆ ನಿಮಗೆ ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡಿದ್ದೀರಾ, ಚಿಂತೆ ಮಾಡ್ತಾಯಿದ್ದೀರಾ, ನಿಮಗೆ ಸುಮ್ಮನೆ ಮಲ್ಕೊಂಡಿದ್ದೀರಾ, ಟೈಮ್ ಪಾಸ್ ಆಗಬೇಕಾ, ಇಂಥ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ರಿ, ಅವ್ರ ಜೊತೆಗೆ ಮಾತಾಡ್ತಾಯಿರಿ ಟೈಮ್ ಪಾಸಿಗೋಸ್ಕರ ಅಂತ. ಅಂದರೆ ಇವತ್ತು ಮನುಷ್ಯನಿಗೆ ಯಾವ ಲೆವೆಲಿಗೆ ಬಂದು ನಿಂತ್ಕೊಂಡಿದೆ. ಅದೇ ನಾವು ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅಂದರೆ, ಇಡೀ ದಿನ ಬೆಳಗಿಂದ ಹಿಡಿದು ಸಂಜೆವರೆಗೆ ಕೆಲಸ ಕಾರ್ಯ ಮಾಡ್ತಿದ್ದರು. ಆ ಕೆಲಸ ಕಾರ್ಯ ಮಾಡಿ ಸಂಜೆ ಟೈಮು ಒಂದು ಸಮಯ ಫಿಕ್ಸ್ ಮಾಡ್ತಿದ್ದರು. ಊರಿನ ಎಲ್ಲರೂ ಸಹ ಒಂದು ದೇವಸ್ಥಾನದಲ್ಲೋ ಒಂದು ಮರದ ಹತ್ರನೋ ಎಲ್ಲೋ ಒಂದು ಒಳ್ಳೆಯ ಪ್ಲೇಸಿಗೆ ಕೂಡ್ತಿದ್ರು. ಒಂದು ಪ್ರಶಾಂತವಾದಂಥ ವಾತಾವರಣದಲ್ಲಿ ಎಲ್ಲರೂ ಕೂತ್ಕೊಳ್ತಿದ್ರು. ಎಲ್ಲರೂ ಸಹ ಅಲ್ಲಿ ಆಧ್ಯಾತ್ಮದ ಬಗ್ಗೆ ಚರ್ಚೆ ಮಾಡ್ತಿದ್ದರು, ಚಿಂತನೆ ಮಾಡ್ತಿದ್ದರು. ಅಲ್ಲಿ ಯಾರು ಗುರು ಹಿರಿಯರು ದೊಡ್ಡವರು ಇದ್ದರೆ ಅದ್ರ ಬಗ್ಗೆ ನಮಗೆ ಪಾಠಗಳನ್ನು ಓದಿ ಹೇಳ್ತಿದ್ದರು. ನಾವೆಲ್ಲರೂ ಅದನ್ನು ಕೇಳಿ ಕಿವಿಗಳನ್ನು ಪಾವನ ಮಾಡ್ಕೊಳ್ತಿದ್ವಿ. ಅದಕ್ಕೋಸ್ಕರ ಶ್ರಾವಣ ಮಾಸ ಅಂತಲೇ ಒಂದು ತಿಂಗಳು ಇಟ್ಕೊಂಡಿದ್ವಿ ನಾವು ಭಕ್ತಿ ಮಾರ್ಗದಲ್ಲಿ. ಆದರೆ ಇವತ್ತಿನ ದಿನ ಯಾವ ಲೆವೆಲಿಗೆ ಬಂದಿದ್ದೇವೆ ಅಂತಂದರೆ, ಆ ಶ್ರಾವಣ ಮಾಸ ಅನ್ನೋದು ಮರೆತುಬಿಟ್ಟು ನಮಗೇನೇನೋ ಬೇಕಾಗಿರ್ತಕ್ಕಂಥ ಮಾಸಗಳನ್ನು ನಾವು ಮಾಡ್ಕೊಳ್ತಾಯಿದ್ದೇವೆ. ಇವತ್ತು ಮನುಷ್ಯ ತನ್ನ ಲೈಫ್ ಚೇಂಜ್ ಮಾಡ್ಕೊಂಡಿದ್ದಾನೆ. ಆದರೆ ಎಲ್ಲದನ್ನೂ ಮಾಡ್ತಾನೆ ಮನುಷ್ಯ, ಎಲ್ಲದೂ ಮಾಡೋಕ್ಕೆ ಟೈಮ್ ಐತೆ ಅವನಿಗೆ. ಆದರೆ ಇವತ್ತು ಏನಾಗಿದೆ ಅಂತಂದರೆ, ಜೀವನ ಹೆಂಗೆ ಕಳೀಬೇಕಪ್ಪ? ಇವತ್ತು ನಾನು ಕೆಲವ್ರು ಕೇಳಿದೆ, ಆ ಲಾಫಿಂಗ್ ಥೆರಪಿ ಅಂತ ಬಂದಿದೆ. ಆ ಮನೇಲಿ ಕುಂದ್ರ ಬದಲು ಅಲ್ಲಿ ಹೋಗಿ ಸ್ವಲ್ಪ ನಕ್ಕು ಬರ್ತಾರೆ. ಆ ನಕ್ಕು ಬರೋಕ್ಕೆ ದುಡ್ಡು ಕೊಡ್ತಾಯಿದ್ದಾರೆ. ಹಾಗಾದರೆ ಹಿಂದಿನ ಕಾಲದಲ್ಲಿ ನಮ್ಮ ಋಷಿಮುನಿಗಳ ಕಾಲದಲ್ಲಿ, ಗುರು ಹಿರಿಗಳ ಹಿರಿಯರ ಕಾಲದಲ್ಲಿ ಯಾರಾದರೂ ಲಾಫಿಂಗ್ ಥೆರಪಿ ಇತ್ತಾ? ನಗೋದಕ್ಕೂ ದುಡ್ಡು ಕೊಡೋದಿತ್ತಾ? ಈಗ ಹೆಂಗಾಗಿದೆ ಅಂದರೆ, ನಾವು ನಗಲಿಕ್ಕೆ ಟ್ರೈನಿಂಗ್ ತೊಗೊಳ್ತಾ ಇದ್ದೇವೆ. ಅಳಲಿಕ್ಕೆ ಏನು ಟ್ರೈನಿಂಗ್ ಯಾರೂ ಬೇಕಾಗಿಲ್ಲ, ಅದು ಅದು ಅವ್ರಿಗೆ ಆ ಥರ ಬಂದರೆ ಅತ್ತು ಬಿಡ್ತಾರೆ. ಆದರೆ ನಗಲಿಕ್ಕೆ ಇಲ್ಲಿವರೆಗೂ ನಾನು ಲಾಫಿಂಗ್ ಥೆರಪಿ ನೋಡಿದ್ದೇನೆ ವಿನಃ ಅಳಲಿಕ್ಕೆ ಟ್ರೈನಿಂಗ್ ಕೊಡ್ತಾರೆ ಅಂತ ಎಲ್ಲೂ ಕೇಳಿಲ್ಲ. ಆದರೆ ಬಾಡಿಗೆ ಸಿಗ್ತಾರೆ, ಅಳಲಿಕ್ಕೆ ಜನ ಬಾಡಿಗೆ ಸಿಗ್ತಾರೆ. ಆದರೆ ಅವ್ರಿಗೆ ಅಳಲಿಕ್ಕೆ ಟ್ರೈನಿಂಗಿಗೆ ಇನ್ನು ಯಾರಿಲ್ಲ, ನಗದು ಕೊಡ್ತಾರೆ ಇರಲಿ. ಆದರೆ ಇಷ್ಟೆಲ್ಲ ಇರ್ತಕ್ಕಂಥ ಮನುಷ್ಯನಿಗೆ ಹಂಗಾರೆ ನಗು ಯಾಕೆ ಹೋಗಿದೆ, ಸಂತೋಷ ಯಾಕೆ ಹೋಗಿದೆ ಅಂತಂದರೆ, ಮನುಷ್ಯ ತನಗೇನು ಬೇಕಲ್ಲ ಅದಕ್ಕಂತ ಜಾಸ್ತಿ ವಿಚಾರ ಮಾಡ್ತಾನೆ. ಅದು ಹಣದಿಂದನಾದರೂ ಇರ್ಬೋದು, ಊಟದಿಂದನಾದರೂ ಇರ್ಬೋದು, ಅಥವಾ ಸಂಬಂಧದಿಂದನಾದರೂ ಇರ್ಬೋದು, ಎಕ್ಸ್ ವೈ ಜೆಡ್ ನೀವೇನಾದರೂ ತಿಳ್ಕೊಳ್ರಿ. ನೋಡಿ, ಹಣ ಅಂತಂದಾಗೆ ಉದಾಹರಣೆಗೆ ಅವನಿಗೆ ಒಂದು ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಬರ್ತಾಯಿದೆ ಅಂತ ತಿಳ್ಕೊಳ್ಳೋಣ. ಆದರೆ ಅವನಿಗೇನು ಮಾಡ್ತಾನೆ ಗೊತ್ತಾ, ಇದು ಆಗಂಗಿಲ್ಲ, ಅವ್ನಿಗೆ ಇನ್ನೂ ಜಾಸ್ತಿ ದುಡ್ಡು ಬೇಕು, ನಾನು ಬೇರೆ ಕಡೆ ಹೋಗಿ ದುಡಿಬೇಕು, ಅಲ್ಲಿ ಏನಾದರೂ ನನಗೆ ಎರಡು ಲಕ್ಷ ಕೊಡ್ತಾ ಇದ್ದಾರೆ, ಒಂದೂವರೆ ಲಕ್ಷ ಕೊಡ್ತಾರೆ, ಎರಡು ಲಕ್ಷ ಕೊಡ್ತಾರೆ ಅಂತ ಆಸೆ. ಈ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾನೆ, ಅವ್ನಿಗೆ ಆಲ್ರೆಡಿ ಸಫಿಸಿಯೆಂಟ್ ದುಡ್ಡು ಇರ್ತದೆ, ಎಲ್ಲ ಚೆನ್ನಾಗಿರ್ತದೆ. ಆದರೂ ಅವ್ನಿಗೆ ಈ ಬಿಸ್ನೆಸ್ಸಿಗೆ ಕೈ ಹಾಕೋಣ, ಜಾಸ್ತಿ ಸಿಗ್ಬೋದಲ್ಲ ನನಗೆ ಅಂತ ಆಸೆ. ನೋಡಿ, ಅಲ್ಲಿ ಹಣದ ದುರಾಸೆ ಅಷ್ಟೇ. ಸಂಬಂಧಗಳು ನೋಡ್ಕೊರಿ, ಒಂದು ಮಗು ಆಗಿರ್ತದೆ, ಮಗು ಬೇಡ ಅಂತ ನಾನು ಹೇಳ್ತಲ್ಲ, ದಯವಿಟ್ಟು ಯಾರೂ ಸಹ ಅಪಾರ್ಥ ಮಾಡ್ಕೊಳ್ರಿ. ಒಂದು ಮಗು ಇರ್ತದೆ, ಎರಡು ಮಗು ಆಗ್ತದೆ, ಓ ಅವ್ರಿಗೆ ಮೂರು ಆಯ್ತಲ್ಲ, ನಾನು ಮೂರು ಮಾಡ್ಕೋಬೇಕು. ಆದರೆ ಖರ್ಚು ವೆಚ್ಚ ಹೆಂಗಾಗ್ತದೆ, ಅವನಿಗೇನೋ ತಿಂಗಳ ಬೇಕಾದಷ್ಟು ಇರ್ತದೆ, ಅವ್ನು ನಡೆಸ್ಕೊಳ್ತಾನೆ, ಮಕ್ಕಳಿದ್ದಾರೆ ಓದಿಸ್ತಾರೆ. ಆದರೆ ನಮ್ಮ ಮನೆಯಲ್ಲಿ ನನಗಿಷ್ಟು ಮಕ್ಕಳಾದರೆ ನನ್ನ ಖರ್ಚು ವೆಚ್ಚಕ್ಕೆ ತಕ್ಕಂಗೆ ನಿಭಾಯಿಸ್ಲಿಕ್ಕೆ ನನ್ನ ಮನೆಯಲ್ಲಿ ಎಷ್ಟು ಹಣ ಐತೆ, ಆರ್ಥಿಕ ಸ್ಥಿತಿ, ನನ್ನ ಒಂದು ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ವಿಚಾರ ಮಾಡಲ್ಲ. ಒಟ್ಟು ಅವ್ರು ಮಾಡ್ತಾರೆ, ನಮಗೂ ಬೇಕು ಅಂತ. ಓಕೆ, ಇನ್ನು ತಿನ್ನೋ ವಿಚಾರದಾಗಲಿ ನೋಡಿ, ಒಂದ್ಸರಿ ತಿಂದ ಮನುಷ್ಯ ಭಾಳ ಚೆನ್ನಾಗಿತ್ತು ಅಂತಂದರೆ ಮತ್ತೆ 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 ನಮಗೆ ಅಲ್ಲಿಗೆ ಕರ್ಕೊಂಡು ಹೋಗ್ತದೆ, ಮತ್ತೆ ಮತ್ತೆ ಜಾಸ್ತಿ ತಿನ್ನಬೇಕು ಅಂತ ಆಸೆ ಬಂತಂದರೆ ಮತ್ತು ಅದು ದುರಾಸೆ ಅಲ್ವಾ? ನೋಡಿ, ಕೆಲವೊಂದು ವ್ಯಕ್ತಿಗಳು ಹೆಂಗಿರ್ತಾರೆ ಅಂದರೆ, ಈಗ ತಿಂತಾರೆ, ಇನ್ನು ಸ್ವಲ್ಪ ತಿನ್ನಬೇಕು ಅಂತ ಮನಸ್ಸಿಗೆ ಬರ್ತದೆ. ಹಾಗಂತ ಡಯಾಬಿಟಿಸ್ ಇರ್ತಕ್ಕಂಥ ವ್ಯಕ್ತಿಗಳು ಪದೇ ಪದೇ ಅವ್ರು ಸ್ವಲ್ಪ ಸ್ವಲ್ಪ ತಿನ್ನಬೇಕಾಗ್ತದೆ. ಹಾಗಂತಂದ್ರೆ ನಾನು ಆ ವಿಚಾರ ಕೇಳ್ತಿಲ್ಲ, ಈ ಆಸೆ ಬೇರೆ, ಹಸುವಾದಾಗ ತಿನ್ನೋದು ಬೇರೆ. ಕೆಲವ್ರು ಎಂಥವ್ರು ನೋಡಿದ್ರೆ ಅಂದರೆ ಜಾಸ್ತಿ ಜಾಸ್ತಿ ತಿಂದು ಆರೋಗ್ಯವನ್ನು ಕೆಡಿಸಿಕೊಳ್ಳುವಂಥವ್ರು ಇದ್ದಾರೆ. ನಿದ್ದೆ ಬೇಕು ಮನುಷ್ಯನಿಗೆ, ನಿದ್ದೆ ಬೇಡ ಅಂತಲ್ಲ. ಆದರೆ ಮಲಗೋದು ಏನೋ ನಾಲ್ಕರಿಂದ ಐದು ತಾಸು ಬೇಡ, ಆರು ತಾಸು ಮಲಗೋದು, ಎಂಟು ತಾಸು ಮಲಗೋದು. ಕೆಲವ್ರು ಕೆಲವ್ರು ಹದಿನಾರು ತಾಸು ಮಲ್ಕೊಂಡಿರ್ತಾರೆ, ಇಪ್ಪತ್ತು ತಾಸು ಮಲ್ಕೊಂಡಿರ್ತಾರೆ. ಅವ್ರು ಊಟ ಮಾಡೋದು ಮಲ್ಕೊಳ್ಳೋದು, ಊಟ ಮಾಡೋದು ಮಲ್ಕೊಳ್ಳೋದು, ಮತ್ತು ಇದು ಜಾಸ್ತಿ ಆಗಲಿಲ್ವಾ? ಹಾಗೆ ಇದು ಸ್ಥೂಲವಾಗಿರ್ತಕ್ಕಂಥ ವಿಚಾರ. ಇನ್ನು ಮಾನಸಿಕ ವಿಚಾರ ನೋಡಿಕೊಂಡ್ರೆ ಇವತ್ತೆಲ್ಲ ಯಾಕೆ ನಾವು ಇಷ್ಟೊಂದು ರೋಗಿಗಳಾಗ್ತಿದ್ದೇವೆ, ಇವತ್ತು ಯಾಕೆ ನಮ್ಗೆ ಈ ಥರ ಟೆನ್ಷನ್ ಆಗ್ತಾಯಿದೆ ಅಂದರೆ, ನೋಡಿ ಆದ್ಮೇಲೆ ನಾವು ಸ್ಥೂಲ ಬ ಸೂಕ್ಷ್ಮದಕ್ಕಿಂತ ನಾವು ಸ್ಥೂಲಕ್ಕೆ ಜಾಸ್ತಿ ಮಹತ್ವ ಕೊಡ್ತಾಯಿದ್ದೇವೆ. ಅರ್ಥಾತ್ ಹೊರಗಡೆ ವಿಚಾರ ಮಾಡ್ತೇವೆ, ನಮ್ಮದು ಬಿಡ್ತೀವಿ, ಬೇರೆ ವಿಚಾರ ಮಾಡ್ತೇವೆ. ನನ್ನ ತಟ್ಟೆಯಲ್ಲೇ ನೊಣ ಬಿದ್ದಿರ್ತದೆ, ಹೆಗಣ ಬಿದ್ದಿರ್ತದೆ, ಆದರೆ ಬೇರೆಯವ್ರ ತಟ್ಟೆಯಲ್ಲಿ ಬಿದ್ದಿರ್ತಕ್ಕಂಥ ನೊಣದ ಬಗ್ಗೆ ನಾವು ವಿಚಾರ ಮಾಡ್ತೇವೆ. ಆದರೆ ನಾವೇನು ತಪ್ಪು ಮಾಡ್ತಾಯಿದ್ದೀವಿ ಅಂತ ಅರಿವು ನಮಗಾಗಲ್ಲ, ಬೇರೆಯವ್ರ ಬಗ್ಗೆ ಬೆರಳು ತೋರಿಸ್ತೇವೆ. ಒಂದು ಮಾತು ನಮ್ಗೆ ನೆನಪಿರಬೇಕು, ಒಂದು ಬೆರಳನ್ನು ನಾವು ಒಬ್ರಿಗೆ ತೋರಿಸಿದರೆ ಅದ್ರ ಹಿಂದೆ ನಾಲ್ಕು ಬೆರಳು ನನ್ನನ್ನು ನೋಡ್ತಾ ಇದೆ ಅನ್ನೋದನ್ನು ನಾವು ಮರಿತೇವೆ. ಇದು ಈ ಜ್ಞಾನ ಯಾರಿಗೂ ಬರಲ್ಲ. ಇವತ್ತು ಬೆಳಗ್ಗೆ ನಾನು ಒಂದು ವಿಡಿಯೋ ಕೇಳ್ತಾ ಇದ್ದೆ, ಭಾಳ ಚೆನ್ನಾಗಿ ಉದಾಹರಣೆ ಕೊಟ್ಟರು. ನೋಡಿ, ಅವ್ರು ಹೆಂಗೆ ಹೇಳ್ತಾ ಇದ್ದಾರೆ ಅಂತಂದರೆ, ನಾನು ಏನು ತಪ್ಪು ಎಲ್ಲ ಭಗವಂತ ಮಾಡಿಸ್ತಾನೆ ಬಿಡು, ಭಗವಂತ ಮಾಡಿಸ್ತಾನೆ ಬಿಡು ಅಂತೇಳಿ ಬಿಡ್ತಾರೆ. ಪಾಪಕರ್ಮಗಳನ್ನು ಭಗವಂತ ಮಾಡಿಸ್ತಾ ಇದ್ದಾನೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾಯಿದ್ರು. ಓಕೆ, ಅಂಥ ಒಂದು ನಮಗೆ ನ್ಯಾಯ ನಿರ್ಣಯ ಯಾವುದು ಏನು ಅನ್ನೋದನ್ನು ಅದನ್ನು ವಿಚಾರ ಮಾಡುವಂಥ ಲೆವೆಲಿಗೆ ನಮ್ಮ ಬುದ್ಧಿಯನ್ನು ಸಂಪೂರ್ಣವಾಗಿ ನಾವು ಕಳ್ಕೊಂಡಿದ್ದೇವೆ. ಕಾರಣ ಏನು ಅಂತಂದರೆ, ನಾವು ಅನೇಕ ರೀತಿಯ ಒಂದು ದುಶ್ಚಟಗಳಿಗೆ, ದುರಭ್ಯಾಸಗಳಿಗೆ ಅಥವಾ ನಮ್ಮ ಒಂದು ರೀತಿ ಪದ್ಧತಿಗಳಿಗೆ ವಿರುದ್ಧವಾಗಿರ್ತಕ್ಕಂಥದ್ದನ್ನು ನಾವು ಕರ್ಮಗಳನ್ನು ಮಾಡ್ತಾಯಿದ್ದೇವೆ, ಜೊತೆಗೆ ಸಂಕಲ್ಪಗಳನ್ನು ಸಹ ನಾವು ಮಾಡ್ತಾಯಿದ್ದೇವೆ. ಏನಾಗಿದೆ ಅಂತಂದರೆ, ಏ ನಾವು ಈಗ ಅದೆಲ್ಲ ನೋಡೋಂಗಿಲ್ಲ, ಇಂಥವೆಲ್ಲ ನೋಡೋಂಗಿಲ್ಲ, ಇಂಥವೆಲ್ಲ ಮಾಡೋಂಗಿಲ್ಲ ಅಂತ ತಿಳ್ಕೊಂಡು ಸುಮ್ಮನೆ ಬಿಡೋದು. ನೋಡಿ, ಒಂದು ವಿಚಾರ ಮಾಡ್ಬೇಕು. ನೋಡಿ, ಇವತ್ತು ಹೆಂಗೆ ಸ್ಥೂಲವಾಗಿರ್ತಕ್ಕಂಥ ಒಂದು ಸಂಸಾರದಲ್ಲಿ ಮಕ್ಕಳು ಜಾಸ್ತಿ ಆಗ್ತಾರೆ, ಅದೇ ರೀತಿ ಈ ಒಳಗಡೆ ಏನು ಆತ್ಮ ಇದೆ, ಈ ಆತ್ಮನಿಗೆ ಮನಸ್ಸು ಅಂತ ಇದೆ ಒಳಗಡೆ. ಈ ಮನಸ್ಸು, ಬುದ್ಧಿ, ಸಂಸ್ಕಾರ ಅಂತಕ್ಕಂಥ ಮೂರು ಕರ್ಮೇಂದ್ರಿಯ ಇದೆ. ನೋಡಿ, ಸ್ಥೂಲವಾಗಿರ್ತಕ್ಕಂಥ ಶರೀರಕ್ಕೆ ಈ ಕಣ್ಣು, ಕಿವಿ, ಮೂಗು, ಬಾಯಿ, ಕೈ, ಕಾಲು, ತಲೆ ಇವೆಲ್ಲ ಇದೆ. ಇವೆಲ್ಲವಕ್ಕೂ ಸೇರಿ ದೇಹ ಅಂತ ಹೇಳ್ತಾರಲ್ವ. ಈ ದೇಹದಲ್ಲಿ ಈ ಕಣ್ಣು ಅಂತಕ್ಕಂಥದ್ದು ಒಂದು ಪಾರ್ಟ್, ಈ ಕಿವಿ ಅಂತಕ್ಕಂಥದ್ದು ಒಂದು ಪಾರ್ಟು, ಈ ಮೂಗು ಅಂತಕ್ಕಂಥದ್ದು ಒಂದು ಪಾರ್ಟು, ಬಾಯಿ ಅಂತಕ್ಕಂಥದ್ದು ಒಂದು ಪಾರ್ಟ್. ಅದು ಆ ಪಾರ್ಟಿನ ಮುಖಾಂತರ ಆತ್ಮ ಇಷ್ಟೆಲ್ಲ ಕೆಲಸ ಮಾಡ್ತಾಯಿದೆ. ಅದೇ ರೀತಿ ಆತ್ಮ ಅಂತಕ್ಕಂಥ ಸೂಕ್ಷ್ಮಾತಿ ಸೂಕ್ಷ್ಮ ಇಂದ್ರಿಯದಲ್ಲಿ ಈ ಮನಸ್ಸು, ಬುದ್ಧಿ ಅಂತಕ್ಕಂಥ ಸಂಸ್ಕಾರ ಅಂತಕ್ಕಂಥ ಮೂರು ಕರ್ಮೇಂದ್ರಿಯಗಳಿದೆ. ಮನಸ್ಸು ಸಂಕಲ್ಪಗಳನ್ನು ಮಾಡ್ತಾ ಇರ್ತದೆ, ಬುದ್ಧಿ ಅದಕ್ಕೆ ನಿರ್ಣಯ ಕೊಡ್ತಾ ಇರ್ತದೆ, ಸಂಸ್ಕಾರ ಅದನ್ನು ರೆಕಾರ್ಡಿಂಗ್ ಮಾಡ್ಕೊಳ್ತದೆ. ಅದಕ್ಕೆ ಹೇಳೋದು, ಯಾರಾದರೂ ಏನಾರ ತಪ್ಪು ಕೆಲಸ ಮಾಡಿದರೆ ನಿನಗೆ ಬುದ್ಧಿ ಐತೆ ಇಲ್ಲೋ, ಬುದ್ಧಿ ಎಲ್ಲಿ ಇಟ್ಟಿದೆಯಾ ಅಂತ ಕೇಳ್ತಾರೆ. ಸ್ವಲ್ಪ ಬುದ್ಧಿ ಇದು ನೋಡು, ನಿನಗೆ ಹೇಳಿಲ್ವ ಅದು ಬುದ್ಧಿ ಹೇಳಲ್ವ ನಿನಗೆ ಅಂತೇಳಿ, ಬುದ್ಧಿ ಹೇಳಲ್ವ ನಿನಗೆ ಅಂತ ಕೇಳ್ತಿರ್ತಾರೆ ದೊಡ್ಡವರು. ಅದೇ ಮನ್ಸಿಗೆ ನೋಡಿ ಏನಾದ್ರೆ ನನ್ನ ಮನ್ಸಿಗೆ ಬೇಜಾರು ಮಾಡಬೇಡಿ ಅಂತ ಹೇಳ್ತಾರೆ. ಯಾಕ್ರಿ ಅವ್ನ ಮನ್ಸಿಗೆ ಬೇಜಾರು ಮಾಡ್ತೀರಿ ಅಂತ ಹೇಳ್ತಾರೆ. ವಿನ ಯಾಕ್ರಿ ಅವ್ನ ಬುದ್ಧಿಗೆ ಬೇಜಾರು ಮಾಡ್ತೀರಿ, ಯಾಕ್ರಿ ಅವನಿಗೆ ಬುದ್ಧಿಗೆ ತೊಂದರೆ ಕೊಡ್ತೀರಿ ಅಂತ ಯಾರು ಅವ್ರ ಮನ್ಸಿಗೆ ಯಾಕ್ರಿ ತೊಂದರೆ ಕೊಡ್ತೀರಿ, ಯಾಕ್ರಿ ಅವ್ರ ಮನ್ಸಿಗೆ ಬುದ್ಧಿ ಮನ್ಸಿಗೆ ನೋವು ಮಾಡ್ತೀರಿ, ಮನ್ಸಿಗೆ ಚುಚ್ತೀರಿ ಅಂತ ಹೇಳ್ತಾರೆ. ಯಾರೋ ಬುದ್ಧಿ ಚುಚ್ತೀರಿ, ಚುಚ್ಚಬೇಡ್ರಿ, ನನಗೆ ಮಾ ಇದಕ್ಕೆ ಮಾ ಬ ಸಂಸ್ಕಾರಕ್ಕೆ ಚುಚ್ಚಬೇಡ್ರಿ ಅಂತ ಯಾರಲ್ಲ, ಮನಸ್ಸಿಗೆ ಚುಚ್ಚಬೇಡ್ರಿ ಅಂತ ಹೇಳ್ತಾರೆ. ಅಂದರೆ ಮನಸ್ಸು ಈ ಶರೀರದಲ್ಲಿ ಆತ್ಮ ಇದ್ದಾಗ ಮನಸ್ಸಿಗೆ ನೋವಾಗಬೇಕಾದ್ರೆ ಆ ಮನಸ್ಸಿನ ಮುಖಾಂತರ ನೋವು ಆತ್ಮ ಅನುಭವ ಮಾಡ್ತದೆ. ಅದಕ್ಕೋಸ್ಕರ ಈ ಮನಸ್ಸು, ಬುದ್ಧಿ, ಸಂಸ್ಕಾರ ಅಂತಕ್ಕಂಥವೇನಿದೆ ಮೂರು ಕರ್ಮೇಂದ್ರಿಯಗಳು, ಆ ಮನಸ್ಸಿನ ಕೆಲಸ ಸಂಕಲ್ಪ ಮಾಡ್ತಾ ಇರ್ತದೆ, ಮಾಡ್ತಾ ಇರ್ತದೆ, ನಿರಂತರವಾಗಿ ಮಾಡ್ತಾ ಇರ್ತದೆ ಸಂಕಲ್ಪವನ್ನು. ಅದಕ್ಕೋಸ್ಕರವಾಗಿ ಎಷ್ಟೆಷ್ಟು ಸಂಕಲ್ಪಗಳನ್ನು ಮಿತವಾಗಿ ಮಾಡ್ತದೆ.
ಭಾಳ ಕಡಿಮೆ ಸಂಕಲ್ಪ ಮಾಡಬೇಕು. ಅಂದರೆ ಮಾಡಲೇಬಾರ್ದು ಅಂತಲ್ಲ, ಆ ಸ್ಥಿತಿ ಇನ್ನು ಯಾರೂ ತಲುಪಲಿಕ್ಕಾಗಲ್ಲ. ಸಂಕಲ್ಪ ನಿಸ್ ನಿಸ್ಸಂಕಲ್ಪ ಸ್ಥಿತಿಗೆ ಹೋಗಿ ತಲುಪೋದು ಅಂದರೆ ಅದೇನು ಸಾಮಾನ್ಯ ಸ್ಥಿತಿ ಅಲ್ಲ. ಮತ್ತು ಅದು ಆ ಥರ ಮಾತಾಡೋದು ತಪ್ಪಾಗ್ತದೆ. ಯಾಕೆಂದರೆ ಈ ಜಗತ್ತಿನಲ್ಲಿರಬೇಕಾದ್ರೆ ಒಂದು ಸಮಾಧಿಗೆ ಹೋಗಿರ್ಬೇಕು, ಆತ್ಮ ಶರೀರ ಬಿಟ್ಟಿರಬೇಕು. ಎರಡನೇದು ಆತ್ಮ ತನ್ನ ಮೂಲ ಪರಂಧಾಮ ಐತಲ್ಲ, ಯಾವ ಜಗತ್ತನ್ನು ಸೂರ್ಯ ಚಂದ್ರ ನಕ್ಷತ್ರಗಳು ಬೆಳಗೋದೆಲ್ಲವೋ, ಯಾವ ಜಗತ್ತು ಸ್ವಪ್ರಕಾಶಮಾನವಾಗಿ ಬೆಳಗ್ತಾ ಇದೆಯೋ, ಯಾವ ಜಗತ್ತಿನಲ್ಲಿ ಸ್ವಯಂ ಪರಮಾತ್ಮನೇ ನಿವಾಸ ಮಾಡ್ತಾನೋ ಆ ಸ್ಥಳದಲ್ಲಿದ್ದಾಗ ಮಾತ್ರ ಆತ್ಮ ಸಂಕಲ್ಪ ಸ್ಥಿತಿಯಲ್ಲಿರ್ತದೆ. ಸಮಾಧಿಯಲ್ಲಿ ಹೋದಾಗ ಶರೀರ ಇಲ್ದಾಗ ನಿಸ್ಸಂಕಲ್ಪ ಇರ್ತದೆ. ಆದರೆ ಎಲ್ಲಿವರೆಗೆ ಸೂಕ್ಷ್ಮ ಶರೀರ ಇರ್ತದೆ, ಈ ಸ್ಥೂಲ ಶರೀರ ಇರ್ತದೆ, ಈ ಸ್ಥೂಲ ಶರೀರದ ಜೊತೆ ಸೂಕ್ಷ್ಮ ಶರೀರ ಇರ್ತದೆ, ಅಲ್ಲಿವರೆಗೂ ಸಂಕಲ್ಪ ನಡೀತಾ ಇರ್ತದೆ ಅಂತಕ್ಕಂಥ ಮಾತನ್ನು ನಾವು ಸರಿಯಾಗಿ ತಿಳ್ಕೊಬೇಕು. ಅದಕ್ಕೋಸ್ಕರ ಜಾಸ್ತಿ ಸಂಕಲ್ಪ ಮಾಡಬಾರ್ದು. ಎಷ್ಟು ಸಂಕಲ್ಪ ಬೇಕೋ ಅಷ್ಟೇ ಸಂಕಲ್ಪ ಮಾಡಬೇಕು. ನೋಡಿ, ಉಪ್ಪಿದೆ, ಸಕ್ಕರೆ ಇದೆ. ನೀವು ಕಾಫಿ ಮಾಡಬೇಕಾದ್ರೆ ಎಷ್ಟು ಸಕ್ಕರೆ ಹಾಕಬೇಕು ಅಷ್ಟು ಸಕ್ಕರೆ ಹಾಕಿದ್ರೆ ಮಾತ್ರ ಅದು ಟೇಸ್ಟ್ ಕೊಡ್ತದೆ. ಭಾಳ ಚಹಾ ಪುಡಿ ಹಾಕಿಬಿಟ್ರೆ ಅದು ಟೇಸ್ಟ್ ಕೊಡಲ್ಲ. ಬೇರೆ ಭಾಳ ಕಾಫಿ ಪುಡಿ ಆದರೆ ಅದು ಟೇಸ್ಟ್ ಕೊಡಲ್ಲ. ಅದಕ್ಕೋಸ್ಕರವಾಗಿ ಅವಶ್ಯಕತೆ ಮೀರಿ ಯಾವುದನ್ನು ಮಾಡಬಾರ್ದು. ಅದು ನೀವು ಸಕ್ಕರೆ ತೊಗೊಳ್ರಿ, ಉಪ್ಪು ತೊಗೊಳ್ರಿ, ಪ್ರತಿಯೊಂದು ವಸ್ತುಗಳನ್ನ ತೊಗೊಳ್ರಿ. ಎಣ್ಣೆ ಜಾಸ್ತಿ ಇದೆ ಅಂತ ಎಣ್ಣೆ ಜಾಸ್ತಿ ಹಾಕ್ಬಿಟ್ರೆ ಎಣ್ಣೆ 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 ಆಗ್ತದೆ ಅಡುಗೆ. ಸಕ್ಕರೆ ಜಾಸ್ತಿ ಹಾಕಿಬಿಟ್ರೆ ತಿನ್ಲಿಕ್ಕೆ ಬರುತ್ತೆ, ಅಲ್ಲಿ ಚಿಟ್ ಅಂತದೆ. ಉಪ್ಪು ಹಾಕಿದರೆ ತಿನ್ಲಿಕ್ಕಾಗಲ್ಲ. ಖಾರ ಹಾಕಿದರೆ ಯಾತ್ಯಾತಕ್ಕೂ ಬರಲ್ಲ ಅದು ಊಟ. ಅದನ್ನು ಅದಕ್ಕೆ ಕಡಿಮೆ ಹಾಕ್ಬೇಕು. ಎಷ್ಟು ಹಾಕ್ಬೇಕು ಅಷ್ಟು ಹಾಕಿದರೆ ರುಚಿ. ಹಾಗೆ ನಮ್ಮ ಮನಸ್ಸಿನಲ್ಲಿರುವಂತಹ ವಿಚಾರಗಳನ್ನು ಸಹ, ಮನಸ್ಸಿನಿಂದ ಉತ್ಪತ್ತಿ ಆಗ್ತಕ್ಕಂಥ ವಿಚಾರಗಳನ್ನು ಸಹ ನಾವು ಕಡಿಮೆ ಕಡಿಮೆ ಉತ್ಪಾದನೆ ಉತ್ಪತ್ತಿ ಮಾಡಬೇಕು. ಸ ಕಡಿಮೆ ಸಂಘ ಎಷ್ಟು ಬೇಕೋ ಅಷ್ಟೇ. ಒಂದು ಸಣ್ಣ ವಿಚಾರಕ್ಕೆ ಹತ್ತಾರು ವಿಚಾರಗಳನ್ನು ಮಾಡಿ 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 ನಮ್ಮ ಸಮಯವನ್ನು ವೇಸ್ಟ್ ಮಾಡ್ಕೋಬಾರ್ದು. ಅಷ್ಟೇ ಅಲ್ಲ, ನಮ್ಮ ಶಕ್ತಿಯನ್ನು ಕೂಡ ವೇಸ್ಟ್ ಆಗ್ತದೆ. ಇದ್ರ ಬಗ್ಗೆ ಇನ್ನೂ ಮುಂದಿನ ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳೋಣ. ಇಷ್ಟು ವಿಚಾರಗಳನ್ನು ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ನಾನು ಸಮಾಪ್ತಿ ಮಾಡ್ತಾಯಿದ್ದೇನೆ. ಆತ್ಮೀಯರೇ, ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ. ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಯಾಕೆಂದರೆ ನಿಮ್ಮ ಒಂದೊಂದು ಕಮೆಂಟು ಕೂಡ ನನಗೆ ಬಹಳ ಅತ್ಯಮೂಲ್ಯ ಆತ್ಮೀಯರೇ. ಅದಕ್ಕೋಸ್ಕರ ಈ ಒಂದು ಲೈಕ್ ಮಾಡೋದ್ರ ಮುಖಾಂತರ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ, ಅದನ್ನು ಶೇರ್ ಮಾಡಿ ಕಮೆಂಟ್ ಮಾಡೋದ್ರ ಮುಖಾಂತರ ನಮ್ಮ ಚಾನಲ್ಗೆ ಎಲ್ಲರೂ ಸಹ, ನೀವೆಲ್ಲರೂ ಸಹ ಹೇಗೆ ಕೃಷ್ಣನಿಗೆ ಗೋವರ್ಧನ ಪರ್ವತ ಎತ್ತಲಿಕ್ಕೆ ಸಹಯೋಗ ಸಹಕಾರ ಕೊಟ್ಟರಲ್ಲ, ಕಿರುಬೆರಳಿನ ಸಹಯೋಗ, ಅದೇ ರೀತಿ ನೀವು ಸಹ ಇದಕ್ಕೆ ಅಲ್ಲಿ ಕಿರುಬೆರಳು ಸಹ ಹಿಂಗೆ ಕೊಟ್ಟರು, ನೀವು ಹಿಂಗೆ ಒತ್ತೋದ್ರ ಮುಖಾಂತರ ಸಹಯೋಗ ಕೊಡ್ತೀರಂತ ನಾನು ಭರವಸೆ ನಂಬಿಕೆ ಇಟ್ಕೊಂಡಿದ್ದೀನಿ ಆತ್ಮೀಯರೇ. ಜೊತೆಗೆ ಯಾರೆಲ್ಲ ಇಲ್ಲಿವರೆಗೆ ಓಂಕಾರ ಮಾಡ್ತಲ್ಲ, ದಯವಿಟ್ಟು ಪ್ರತಿಯೊಬ್ಬರು ಸಹ ಬೆಳಿಗ್ಗೆ ಹತ್ತು ನಿಮಿಷ, ಸಾಯಂಕಾಲ ಹತ್ತು ನಿಮಿಷ ಓಂಕಾರ ಮಾಡೋದು ಮಾತ್ರ ಮರಿಬೇಡಿ. ಯಾಕೆಂದರೆ ಈ ಓಂಕಾರದಲ್ಲಿ ಅಂತಹ ಒಂದು ದಿವ್ಯ ಶಕ್ತಿ ಇದೆ. ಆ ಓಂಕಾರ ಮಾಡೋದ್ರ ಜೊತೆ ಜೊತೆಗೆ ನಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಸ್ವಚ್ಛ ಇಟ್ಕೊಂಡು ನಾವು ಮಾಡಿಬಿಟ್ರೆ ಈ ಜಗತ್ತಿನಲ್ಲಿ ಇಂತಹ ಅದ್ಭುತ ಶಕ್ತಿ ನಮಗೆ ಪ್ರಾಪ್ತಿಯಾಗ್ತದೆ. ಅದನ್ನು ಬಲೆ ನಾವು ಹತ್ರ ಏನೂ ಇರ್ಬೋದು, ದುಡ್ಡು ಇಲ್ಲದೆ ಇರ್ಬೋದು, ಹಣ ಇಲ್ಲದೆ ಇರ್ಬೋದು, ಸಂಪತ್ತು ಇಲ್ಲದೆ ಇರ್ಬೋದು, ಏನಿಲ್ಲ ಇರ್ಬೋದು, ಬಟ್ ಆಧ್ಯಾತ್ಮಿಕ ಶಕ್ತಿನ ನಾವು ಬೆಳೆಸ್ಕೊಂಡ್ಬಿಟ್ರೆ ಈ ಜಗತ್ತಿನಲ್ಲಿ ನಮ್ಮ ಮುಂದೆ ಯಾರೂ ಅಲ್ಲ. ಅದು ಅಷ್ಟೇ ಅಲ್ಲ, ನಮ್ಮನ್ನು ಯಾರೂ ಅಲುಗಾಡ್ಸೋಕ್ಕಾಗಲ್ಲ. ಅಂಥ ಒಂದು ದೈವ ಶಕ್ತಿ, ಅಪಾರವಾದಂಥ ಶಕ್ತಿ ನಮ್ಮ ಜೊತೆಗೆ ಇರ್ತದೆ. ಯಾವ ರೀತಿ ಮೋದಿ ಜೊತೆಗೆ ಬಾಡಿಗಾರ್ಡ್ ಹೋಗ್ತಾಯಿದ್ರೆ ಹೆಂಗಿರ್ತಾರೋ ಹಂಗೆ ನಮಗೂ ಆ ಶಕ್ತಿಗಳನ್ನ ಇಟ್ಕೋಬೇಕು. ಬಾಡಿಗಾರ್ಡ್ ಬಂದೂಕು ಇಟ್ಕೊಂಡ್ರೆ ನಮ್ಮನ್ನು ಯಾವ ಟೈಮ್ನಾಗಾದ್ರೂ ಹೊಡೆದು ಹಾಕ್ಬೋದು ಜನ. ಆದರೆ ಆ ಶಕ್ತಿ ಇಟ್ಕೋಬೇಕು, ದೈವ ಶಕ್ತಿ ಅನ್ನಿತ್ತಲ್ಲ, ಆಧ್ಯಾತ್ಮಿಕ ಶಕ್ತಿ, ಸ್ಪಿರಿಚುವಲ್ ಪವರ್, ಆತ್ಮಬಲ. ಅದನ್ನ ಇಟ್ಕೊಂಡಾಗ ಜಗತ್ತಿನಲ್ಲಿ ಯಾವ ಶಕ್ತಿ ಒಟ್ಟಾದರೂ ನಮ್ಮನ್ನೇನೂ ಮಾಡೋಕ್ಕಾಗಲ್ಲ. ಒಳ್ಳೇದಾದ್ಮೇಲೆ ಎಲ್ಲರೂ ಸಹ ಖುಷಿಯಿಂದ ಇರ್ರಿ, ಆನಂದವಾಗಿರ್ರಿ, ನಗ್ ನಗ್ತಾ ಇರ್ರಿ. ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ. ಓಂ.